ಸ್ನೇಹಿತರೆ ನಮಸ್ಕಾರ, ನಾನು Gubbachchi Sathish. ಈ ವಿಡಿಯೋದಲ್ಲಿ ನಾನು ಮ್ಯಾಕ್ಸ್ ಸಿನಿಮಾ ಬಗ್ಗೆ ನನ್ನ ಅನಿಸಿಕೆಯನ್ನು ಹೇಳ್ತಾ ಇದ್ದೇನೆ. ನೀವು ವಿಮರ್ಶೆ ಅಥವಾ ರಿವ್ಯೂ ಅಂತ ಕೂಡ ಬೇಕಾದ್ರೂ ತೊಗೋಬೋದು. Max as the maximum mass class and movie Max, but ಒಂದು ಫಿಲಮಲ್ಲಿ ಡ್ರಾಬ್ಯಾಕ್ ಎದ್ದು ಕಾಣುತ್ತೆ, ಅದನ್ನು ಕಡೆಯಲ್ಲಿ ಹೇಳ್ತೇನೆ. ಕಡೆ ತನಕ ವಿಡಿಯೋ ನೋಡಿ ಅಂತ ಹೇಳ್ತಾ, ಸುಮಾರು ಎರಡೂವರೆ ವರ್ಷ ಆದ ನಂತರ ನಟ ಕಿಚ್ಚ ಸುದೀಪ್ ಅವರ ಮ್ಯಾಕ್ಸ್ ಸಿನಿಮಾ ಬಂದಿದೆ. ವಿಜಯ್ ಕಾರ್ತಿಕೇಯ ಈ ಫಿಲಮ್ ನಿರ್ದೇಶಕರು. ಸುದೀಪ್ ಅವರ ಅಭಿಮಾನಿಗಳೆಲ್ಲ ಭಾಳ ಕಾತರದಿಂದ ಕಾಯ್ತಾ, ನಿನ್ನೆ ಸಿನಿಮಾ ಬಿಡುಗಡೆಯಾಗಿ ಯಶಸ್ವಿ ಪ್ರದರ್ಶನ ಕಾಣ್ತಾ ಇದೆ. ಎಲ್ಲರೂ ಹೋಗಿ ಹೋಗಿ ಮುಗಿಬಿದ್ದು ನೋಡ್ತಾ ಇದ್ದಾರೆ. ಸೊ ಭಾಳ ಜನ ನೋಡಿದವರೆಲ್ಲ ಇದು ಪಕ್ಕಾ mass cinema, mass entertainment elements ಇರೋವಂಥ ಸಿನಿಮಾ ಅಂತ ಹೇಳ್ತಿದ್ದಾರೆ. ಬಟ್ ಇವತ್ತು ನಾನು ಸಿನಿಮಾ ನೋಡಿದ್ದು, ಇವತ್ತು ನೋಡಿದಾಗ ಕ್ಲಾಸ್ ಜನಗಳು ಅಂದರೆ ಫ್ಯಾಮಿಲಿಗಳು ಕೂಡ ಸಿನಿಮಾಗೆ ಬರ್ತಾ ಇದ್ದಾರೆ. ಅದು ಸುದೀಪ್ ಅವರ ಗಳಿಸಿರುವಂಥ ಒಂದು ಅಭಿಮಾನಿಗಳು ಅನ್ನು ತೋರಿಸುತ್ತೆ. ಈ ಸಿನಿಮಾದಲ್ಲಿ ಅರ್ಜುನ್ ಮಹಾಕ್ಷಯ್ ಅಥವಾ ಒಂದು ಮ್ಯಾಕ್ಸ್ ಅನ್ನೋ ಒಂದು ಪಾತ್ರದಲ್ಲಿ, ಪೊಲೀಸ್ ಪಾತ್ರದಲ್ಲಿ, ಪೊಲೀಸ್ ಅಧಿಕಾರಿಯ ಪಾತ್ರದಲ್ಲಿ ಸುದೀಪ್ ಅವರು ಸಿನಿಮಾ ಆರಂಭದಿಂದ ಕಡೆಯವರೆಗೂ ಸಿನಿಮಾದ ಮುಖ್ಯ ಪಾತ್ರವಾಗಿ ಆವರಿಸ್ಕೊಂಡು ತಮ್ಮ ಶಕ್ತಿ ಮತ್ತು ಯುಕ್ತಿಯಿಂದ, ಬುದ್ಧಿಯಿಂದ ಸಿನಿಮಾದಲ್ಲಿ ಅಂದರೆ ಒಂದು ಆ ಪಾತ್ರವಾಗಿ ಈ ಕತೆಗೆ ಪೂರಕವಾಗಿ ಏನು ಅಡೆತಡೆಗಳು ಬರುತ್ತೆ, ಅವ್ರಿಗೆ ಅರಿವಿಲ್ದಲೇ ಅವರ ಒಂದು ನನಗೆ ಬೇಡ ಬೇಡ ಅಂದರೂ ನಮ್ಮ ಮೇಲೆ ಯುದ್ಧಗಳು ಬರುತ್ತಲ್ಲ, ಆ ರೀತಿಯ ಬರೋ ಒಂದು ಯುದ್ಧವನ್ನು ಹೇಗೆ ಫೇಸ್ ಮಾಡ್ತಾರೆ, ಇಡೀ ಒಂದು ರಾತ್ರಿಯಲ್ಲಿ ನಡೆಯುವಂಥ ಇದು ಘಟನೆ. ಸೊ ಅದನ್ನು ಸಿನಿಮಾದಲ್ಲಿ ಬಹಳ ಚೆನ್ನಾಗಿ ಆ ನಿರ್ದೇಶಕರು ಕತೆ ಚಿತ್ರಕಥೆಯನ್ನು ತುಂಬ ಗಟ್ಟಿಯಾಗಿ ಹೆಣೆದು ಕಟ್ಕೊಟ್ಟಿದ್ದಾರೆ. ಸೊ ಸಿನಿಮಾ ಮೇಕಿಂಗ್ ಶೇಖರ್ ಚಂದ್ರ ಅವರ ಆ ಸಿನಿಮಾಟೋಗ್ರಫಿ ಮತ್ತು ಅಜನೀಶ್ ಲೋಕನಾಥ್ ಅವರ ಆ ಬ್ಯಾಕ್ಗ್ರೌಂಡ್ ಸ್ಕೋರ್ ಮ್ಯೂಸಿಕ್ ಕೂಡ ಭಾಳ ಚೆನ್ನಾಗಿ ಆ ಸಿನಿಮಾದಲ್ಲಿ ಸೇರಿಕೊಂಡಿದೆ. ಇದಕ್ಕೆ ಪೂರಕವಾಗಿ ಸಾಕಷ್ಟು ದಕ್ಷಿಣ ಭಾರತದ ಚಲನಚಿತ್ರರಂಗದ ಪ್ರಮುಖ ನಟರುಗಳು ಸುನೀಲ್ ಅವರನ್ನು ಮತ್ತು ಇಳವರಸು ಅವರನ್ನೆಲ್ಲ ಸಿನಿಮಾದಲ್ಲಿ ಬಳಸ್ಕೊಳ್ಳಲಾಗಿದೆ. ಸುನೀಲ್ ಅವರು ಪ್ರಮುಖ ವಿಲನ್ ರೋಲ್ನಲ್ಲಿ ಈ ಸಿನಿಮಾದಲ್ಲಿ ಆ್ಯಕ್ಟ್ ಮಾಡಿದ್ದಾರೆ. ನೀವು ಕನ್ನಡ ಸಿನಿಮಾಗಳನ್ನ ನೋಡೋರಿಗೆ ಈ ಸಿನಿಮಾ ಭಾಳ ಅದ್ಭುತವಾದ ಅನುಭವನ ನೋಡೋ ಕೊಡುತ್ತೆ. ಆ ಕೆಲವು ತಮಿಳು ತೆಲುಗು ಸಿನಿಮಾಗಳನ್ನ ಎಲ್ಲ ಅವಾಗವಾಗ ನೋಡ್ತಾ ಇರೋರು, ಈ ನಮ್ಮಂಗೆ ಸಿನಿಮಾ ಹುಚ್ಚು ಜಾಸ್ತಿ ಇರೋರಿಗೆ ಯಾವುದೋ ಸಿನಿಮಾದಿದೆಲ್ಲೋ ಕತೆ ಒಂದು ಸಾಮೀಪ್ಯ, ಆ ತಾಳೆ ಸ್ವಲ್ಪ ಬರುತ್ತೆ. ಬಟ್ ಈ ಸಿನಿಮಾ ಏನು ಕತೆ ಮಾಡ್ಕೊಂಡಿದ್ದಾರೆ ಅದಕ್ಕೆ ಎಷ್ಟು ಬೇಕೋ ಅಷ್ಟನ್ನು ಮಾತ್ರ ಅದು ನಿಮಗೆ ಒಂದು ಸಿಮಿಲಾರಿಟಿ ಕಾಣುತ್ತೆ ಹೊರತು ಯಾವುದೇ ಒಂದು ಸಿನಿಮಾದ ರೀಮೇಕ್ ಅಲ್ಲ ಇದು. ಸ್ವಮೇಕ್ ಸಿನಿಮಾನ ಭಾಳ ಅದ್ಧೂರಿಯಾಗಿ ಸಿನಿಮಾ ಮಾಡಿದ್ದಾರೆ. ಸೊ ನಾ ಹೇಳ್ದಂಗೆ ಈ ಸಿನಿಮಾದಲ್ಲಿ ಇದು ಒಂದು ಅವಾಗವಾಗ ಇಂಗ್ಲೀಷಲ್ಲಿ ಬ್ಯಾಕ್ಗ್ರೌಂಡಲ್ಲಿ ಹಾಡು ಬರುತ್ತೆ, Max as the maximum mass ಅಂತ. ಹಂಡ್ರೆಡ್ ಪರ್ಸೆಂಟ್ ನಿಜ ಅದು. ಜೊತೆಯಲ್ಲಿ ಕ್ಲಾಸ್ ಮತ್ತು ಮೂವಿ ಅಂತ, ಕ್ಲಾಸ್ ಮತ್ತು ಮಾಸ್ ಮೂವಿ ಅಂತ ನಾನು ಹೇಳಿದೆ. ಇಲ್ಲಿ ಒಂದು ಡ್ರಾಬ್ಯಾಕ್ ಕಾಣಿಸೋದೇನೆಂದರೆ ಸುದೀಪ್ ಅವರ ಒಂದು ಕೆಪಾಸಿಟಿಗೆ ವಿರುದ್ಧವಾಗಿ ನಿಂತ್ಕೊಳ್ಳೋ ಅಂಥ ಒಂದು ಭಾಳ ಪ್ರಮುಖವಾದ ಗಟ್ಟಿಯಾದ ಪಾತ್ರನೇ ಅಂದರೆ ವಿಲನ್ ಪಾತ್ರ ಸಿನಿಮಾದಲ್ಲಿ ಇಲ್ಲ ಅಂತ ನನಗೆ ಅನ್ನಿಸ್ಲಿಕ್ಕೆ. ಸಿನಿಮಾ ಫಸ್ಟ್ ಹಾಫು ಭಾಳ ಚುರುಕಾಗಿ ನೋಡಿಸ್ಕೊಳ್ಳುತ್ತೆ, ಸೆಕೆಂಡ್ ಹಾಫು ಆ್ಯಸ್ ಯೂಶುವಲ್ ಮುಗಿಬೇಕಲ್ವ, ಸೊ ಹಂಗೆ ಇನ್ನೇನು ಮುಗಿ ಏನಾಗುತ್ತೆ ಏನಾಗುತ್ತೆ ಮತ್ತು ಒಂದು ಸೆಂಟಿಮೆಂಟ್ ಕೂಡ ಸಿನಿಮಾದಲ್ಲಿದೆ. ಅದು ಚಿತ್ರಕಥೆಯಲ್ಲಿ ತುಂಬ ಬ್ಯಾಕ್ ಡ್ರಾಪಲ್ಲಿ ಅದು ತುಂಬ ಚೆನ್ನಾಗಿ ತೊಗೊಂಬಂದಿದ್ದಾರೆ. ಬಟ್ ಓವರಾಲ್ ಸಿನಿಮಾ ನೋಡಿದಾಗ ಸುದೀಪ್ ಅವರ ಒಂದು ಏನವರು ಡೈಲಾಗ್ಗಳೇನಿದೆ, ಆ ಒಂದು ಆ the art of war ಅಂತ ಒಂದು ಆ ಚೀನಾದ ಒಂದು ಪುಸ್ತಕ ಇದೆ, ಅದರದ್ದು ಕೆಲವು ಆ ಮಾತುಗಳನ್ನ ಉಲ್ಲೇಖಿಸ್ತಾರೆ, ಯುದ್ಧ ಮಾಡಬೇಕಾದ್ರೆ ಹೇಗೆಲ್ಲ ಇರುತ್ತೆ ಅಂತ ಅಂದ್ಬಿಟ್ಟು. ಅಷ್ಟೆಲ್ಲ ಒಳ್ಳೊಳ್ಳೆ ಡೈಲಾಗ್ಗಳು, ಒಳ್ಳೆ ಸಂಶೋಧನೆ ಎಲ್ಲ ಮಾಡಿ ಸಿನಿಮಾ ಡೈಲಾಗ್ಗಳೆಲ್ಲ ಬರೆದಿದ್ದಾರೆ, ಕತೆ ಚಿತ್ರಕಥೆ ಮಾಡಿದ್ದಾರೆ. ಬಟ್ ಒಂದು ಪವರ್ಫುಲ್ ವಿಲನ್ ಕ್ಯಾರೆಕ್ಟ್ರು ಆ ಸಿನಿಮಾಗೆಲ್ಲೋ ಬೇಕು ಅಂತ ಅನಿಸುತ್ತೆ. ಬಟ್ ಸಿನಿಮಾನ ನಾವು ನೋಡಲಿಕ್ಕೆ ಸುದೀಪ್ ಅವರೇ ಸಾಕು, ಬೇರೆ ಏನು ಕಾರಣ ಬೇಡ. ಸಾಕಷ್ಟು ಜನ ಕೇಳ್ತಿದ್ದಾರೆ, ಆ ಕನ್ನಡದಲ್ಲೇ ನಿರ್ಮಾಪಕರಿರಲಿಲ್ವ, ನಿರ್ದೇಶಕರಿರಲಿಲ್ವ, ಬೇರೆ ಭಾಷೆಯ ಆ ಪ್ರೊಡಕ್ಷನ್ ಹೌಸ್ಗೆ ಹೋಗಿ ನಿರ್ದೇಶಕರಿಗೆ ಸುದೀಪ್ ಅವ್ರು ಮಾಡಿದ್ದಾರೆ, ಯಾರೋ ಒಬ್ರು ಪ್ರಶ್ನೆ ಮಾಡಿದರು ಈ ನಿರ್ದೇಶಕರ ಬಗ್ಗೆ ಯಾರೂ ಗೊತ್ತೇ ಇಲ್ಲ ಅಂತ. ಸುದೀಪ್ ಅವ್ರು ಹೇಳಿದ್ರು ಈ ಸಿನಿಮಾ ಮ್ಯಾಕ್ಸ್ ಬಂದಮೇಲೆ ಆ ನಿರ್ದೇಶಕರ ಬಗ್ಗೆ ಎಲ್ಲರಿಗೂ ಗೊತ್ತಾಗುತ್ತೆ ಅಂತ. ಅದಂತೂ ನಿಜ, ತುಂಬ ಚೆನ್ನಾಗಿ ಡೈರೆಕ್ಷನ್ ಮಾಡಿದ್ದಾರೆ. ಒಂದೊಳ್ಳೆ ಟೀಮ್ ಪ್ರೊಡಕ್ಷನ್ ಸಿನಿಮಾ ಬಂದಿದೆ. ಸೊ ಅದಕ್ಕೆ ಇತ್ತೀಚೆಗೆ ಭಾಳ ವರ್ಷಗಳಿಂದ ಒಂದು ಸಣ್ಣ ಗಲಾಟೆ ಆಗಿತ್ತು. ಕೆಲವು ಕನ್ನಡದ ಪ್ರೊಡ್ಯೂಸರ್ಗಳು ಆರೋಪ ಮಾಡಿದರು ಸುದೀಪ್ ಅವ್ರ ಮೇಲೆ, ಸಂಭಾವನೆ ಮುಂಗಡ ತಗೊಂಡು ಸಿನಿಮಾಗೆ ಕಾಲ್ ಶೀಟ್ ಕೊಡ್ತಿಲ್ಲ ಅಂತೆಲ್ಲ. ಏನೋ ನಾವೆಲ್ಲ ಅದ್ರ ಬಗ್ಗೆ ಜಾಸ್ತಿ ತಲೆ ಕೆಡ್ಸ್ಕೊಳಕ್ಕೆ ಹೋಗಲ್ಲ. ನಾನೊಬ್ಬ ಸಿನಿಮಾ ಪ್ರೇಮಿಯಾಗಿ ಬೇರೆ ವಿಚಾರಗಳಿಗೂ ಕೂಡ ತಲೆ ಕೆಡ್ಸ್ಕೊಳ್ಳಲ್ಲ, ಬೇರೆ ಇಂಟರ್ವ್ಯೂಗಳು ಕೂಡ ಜಾಸ್ತಿ ನೋಡಲ್ಲ. ನನ್ನ ಅನಿಸಿಕೆನೇ ಹೇಳ್ತೀನಿ, ಇದು ಪಕ್ಕ ಪೈಸಾ ವಸೂಲ್ ಕ್ಲಾಸ್ ಆ್ಯಂಡ್ ಮಾಸ್ ಸುದೀಪ್ ಅವರ ಸಿನಿಮಾ. ತುಂಬ ಟೈಟ್ ಸ್ಕ್ರಿಪ್ಟ್ ಮಾಡಿದ್ದಾರೆ. ಎಲ್ಲ ಪಾತ್ರಗಳು ಕೂಡ ಅವ್ರದ್ದೇ ಆದಂಥ ರೀತಿಯಲ್ಲಿ ಸಿನಿಮಾಗೆ ಜ್ಞಾನ ಒದಗಿದಾವೆ. ನೀವು ಬೇರೆ ಏನೂ ತಲೆ ಕೆಡ್ಸ್ಕೊಂಡಲ್ಲೇ ಸಿನಿಮಾನ ಹೋಗಿ ನೋಡಿ. ಮತ್ತು ಸಾಧ್ಯವಾದರೆ ವರ್ಷಕ್ಕೊಂದು ಸುದೀಪ್ ಅವ್ರ ಸಿನಿಮಾ ಬರಲಿ. ಸುದೀಪ್ ಅಭಿಮಾನಿಗಳು ಆ ಕನ್ನಡದಲ್ಲಿ ನಿಜವಾಗ್ಲೂ ಮ್ಯಾಕ್ಸಿಮಮ್ ಮಾಸ್ ಅಂತ ಏನು ಹೇಳಿದ್ದಾರೆ, ಅದೇ ರೀತಿ ತುಂಬ ಮಣ್ಗಟ್ಟಲೆ ಇದ್ದಾರೆ ಕರ್ನಾಟಕದಲ್ಲಿ. ಅವ್ರಿಗೆಲ್ಲ ಸುದೀಪ್ ಅವ್ರನ್ನ ಬೆಳ್ಳಿದ ಪರದೆ ಮೇಲೆ ನೋಡೋ ಅವಕಾಶ ಪ್ರತಿ ವರ್ಷ ಸಿಗಲಿ ಅಂತ ಹಾರೈಸ್ತಾ ನನ್ನ ಅನಿಸಿಕೆನ, ನನ್ನ ಅಭಿಪ್ರಾಯವನ್ನು ಮುಗಿಸ್ತೀನಿ. ಎಲ್ರಿಗೂ ನಮಸ್ಕಾರ.